ಈ ಕಾರ್ಯಕ್ರಮದ ಕುರಿತು ನಾನೇನು ಕನ್ನಡ ಸಾಹಿತ್ಯದ ಬಗ್ಗೆ ನಾನೇನು ಅಷ್ಟೋ ಎಷ್ಟೋ ಒಂದು ಒಂದು ಸಾಸಿವೆ ಕಾಳಷ್ಟು ತಿಳ್ಕೊಂಡಿರ್ತಕ್ಕಂಥದ್ದನ್ನ, ಮತ್ತೆ ನಮ್ಮ ಸರ್ಕಾರ ಕನ್ನಡದ ಬಗ್ಗೆ, ಕನ್ನಡ ಸಾಹಿತ್ಯದ ಬಗ್ಗೆ, ತಾಯಿ ಭುವನೇಶ್ವರಿಯ ಬಗ್ಗೆ ಹೊಂದಿರತಕ್ಕಂಥ ಅಭಿಮಾನ ಮತ್ತೆ ಕಾಳಜಿಯನ್ನ ಮಾತನಾಡಬೇಕು ಅಂತಿದ್ದೆ. ನನ್ನ ತಲೆಯಲ್ಲಿ ಏನಿತ್ತು ಅದನ್ನೆಲ್ಲ ಜಿಲ್ಲಾ ಸಾಹಿತ್ಯ ಪರಿಷತ್ ಅಧ್ಯಕ್ಷರಾದಂಥ ಕೃಷ್ಣಪ್ಪನವರು ಮಾತನಾಡ್ಬಿಟ್ರು. ಈ ಸರ್ಕಾರ ಮಾಯ ಮಾಡಿರ್ತಕ್ಕಂಥದ್ದನ್ನ ಅವರೊಬ್ಬ ಕನ್ನಡದ ಅಭಿಮಾನಿಯಾಗಿ, ಪ್ರೊಫೆಸರ್ ಆಗಿ ಈ ವೇದಿಕೆಯಲ್ಲಿ ವಾಸ್ತವತೆಯನ್ನ ಪ್ರಸ್ತುತಪಡಿಸಿದರೆ, ಅವರಿಗೆ ಒಬ್ಬ ಜಿಲ್ಲಾ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರಾಗಿ ಇವತ್ತು ಮತ್ತೊಂದು ಅವರ ವ್ಯಾಪ್ತಿಗೊಳಪಡ್ತಕ್ಕಂಥ ತಾಲೂಕು ಸಮ್ಮೇಳನದಲ್ಲಿ ನಮ್ಮ ಸರ್ಕಾರ ಮಾಡ್ತಾ ಇರ್ತಕ್ಕಂಥ ಕನ್ನಡ ಪರ ಕೆಲಸಗಳು, ಕನ್ನಡ ಪರ ಕಾಳಜಿ ಮತ್ತೆ ಕನ್ನಡದ ಬಗ್ಗೆ ಇರ್ತಕ್ಕಂಥ ಅಭಿಮಾನವನ್ನ ಇವೆಲ್ಲ ಕೇವಲ ಹೇಳಿಕೆಗಳಲ್ಲ, ಆದೇಶಗಳಾಗಿರ್ತಕ್ಕಂಥದನ್ನ ಈ ಸಮ್ಮೇಳನದ ಪ್ರಾಸ್ತಾವಿಕ ನುಡಿಗಳಲ್ಲಿ ಅವರು ಪ್ರಸ್ತಾಪ ಮಾಡಿದ್ದಕ್ಕೆ ನಾನು ವಿಶೇಷವಾಗಿ ಅವರಿಗೆ ಅಭಿನಂದನೆಗಳನ್ನ ಸಲ್ಲಿಸಲಿಕ್ಕೆ ಬಯಸ್ತೇನೆ. ಇವತ್ತು ಭುವನೇಶ್ವರಿ ಪ್ರತಿಮೆ ಕಳೆದ ಒಂದು ತಿಂಗಳ ಹಿಂದೆ ಮಾನ್ಯ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಉದ್ಘಾಟನೆ ಮಾಡಿದಂತ ಸಂದರ್ಭ, ಕನ್ನಡದ ವಿಚಾರದಲ್ಲಿ ಯಾವ ನೆಲ ಜಲ ಭಾಷೆಗೆ ಒಂದಾದ ಧಕ್ಕೆಯಾದಂತ ಸಂದರ್ಭದಲ್ಲಿ ಧ್ವನಿ ಇರ್ತಕ್ಕಂಥ ಸಂದರ್ಭ, ಕನ್ನಡದ ಹೋರಾಟಗಾರರ ಬಗ್ಗೆ ಅವರು ಹೊಂದಿರತಕ್ಕಂಥ ಅಭಿಮಾನ, ಇವತ್ತು ಕರ್ನಾಟಕ ಅಂತ ಹೆಸರಾಗಿ ಸುಮಾರು ಎಪ್ಪತ್ತೈದು ವರ್ಷಗಳು ಸಂದಂತ ಸಂದರ್ಭದಲ್ಲಿ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯ ನೇತೃತ್ವದಲ್ಲಿ ವರ್ಷವಿಡೀ ಕನ್ನಡದ ಜ್ಯೋತಿ ಇಡೀ ಕರ್ನಾಟಕದಾದ್ಯಂತ ಅದು ಸಂಚರಿಸಿ ಎಲ್ಲರೂ ಕನ್ನಡಾಂಬೆಗೆ, ಕನ್ನಡ ಜ್ಯೋತಿಗೆ ಗೌರವಿಸ್ತಕ್ಕಂಥ ಕೆಲಸವನ್ನ ಮಾಡಬೇಕಾದಂತ ಸಂದರ್ಭ. ಎಲ್ಲವೂ ಸಹ ಮಾನ್ಯ ಘನತೆಯುತ ಮುಖ್ಯಮಂತ್ರಿಗಳಾದಂತ ಸಿದ್ದರಾಮಯ್ಯನವರು, ಉಪಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಡಿ ಕೆ ಶಿವಕುಮಾರ್ ಅವರ ನೇತೃತ್ವದ ಸರ್ಕಾರ ಇವತ್ತು ಮಾಡ್ಕೊಂಡ್ ಬರ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ವಿಶೇಷವಾಗಿ ಈ ಕ್ಷೇತ್ರದ ಸೇವಕನಾಗಿ ಈ ಸಮ್ಮೇಳನದ ಒಂದು ಉದ್ಘಾಟನೆಯನ್ನ ಮಾಡತಕ್ಕಂಥ ಸೌಭಾಗ್ಯವನ್ನ ನೀಡಿದಂತ ಸಂದರ್ಭದಲ್ಲಿ ವಿಶೇಷವಾಗಿ ನೆಲಮಂಗಲ ತಾಲೂಕಿನಲ್ಲಿ ಕನ್ನಡ ಭಾಷೆಗೆ ಏನು ಗೌರವವನ್ನು ಕೊಡಬೇಕು, ಕನ್ನಡ ನಾಡು ನುಡಿ ಜಲ ಭಾಷೆ ಮತ್ತೆ ಸಂಸ್ಕೃತಿ, ಕನ್ನಡದ ಪರಂಪರೆ, ಕನ್ನಡದ ಒಂದು ಏನು ಸಂಪ್ರದಾಯಗಳಿದ್ದಾವೆ, ಕನ್ನಡದ ಅಸ್ಮಿತೆ ಏನಿದೆ, ಇದಕ್ಕೆ ಯಾವುದೇ ರೀತಿಯ ಒಂದೇ ಒಂದು ಕಪ್ಪು ಚುಕ್ಕೆ ಆಗದಂಗೆ, ಒಂದು ತೊಂದರೆ ಆಗದಂಗೆ ನೋಡ್ಕೊಳ್ತಕ್ಕಂಥ ಒಂದು ದೊಡ್ಡ ಜವಾಬ್ದಾರಿ ಮತ್ತೆ ಕರ್ತವ್ಯ ನಂದು ಅಂತ ಭಾವಿಸಿ ಕನ್ನಡದ ಎಲ್ಲ ಹೋರಾಟಗಾರರಿಗೆ, ವಿಶೇಷವಾಗಿ ಸಾಹಿತ್ಯದ ಬಗ್ಗೆ ಆಸಕ್ತಿಯನ್ನು ಹೊಂದಿರತಕ್ಕಂಥವರಿಗೆ ಸದಾ ನಾನು ಸಹಕಾರ ಅಂತ ಅಂದ್ರೆ ತಪ್ಪಾಗ್ಲಾರ್ದು, ಸಹಕಾರ ಅಂದ್ರೆ ತಪ್ಪಾಗ್ತದದು ನನ್ನ ಸೇವೆ ಮತ್ತು ನನ್ನ ಕರ್ತವ್ಯ ಅಂತ ಮೊದಲಿಂದಲೂ ಮಾಡ್ತಾ ಇದ್ದೀನಿ, ಮುಂದೆನೂ ಸಹ ಮಾಡ್ತೀನಿ ಅಂತ ಹೇಳ್ತಾ, ಈ ಕಾರ್ಯಕ್ರಮದ ಆಯೋಜಕರು ನನ್ನ ಬಳಿ ಬಂದು ಸ- ಕಾರ್ಯಕ್ರಮಕ್ಕೆ ಬರಬೇಕು, ಕಾರ್ಯಕ್ರಮಕ್ಕೆ ಸಹಕಾರ ಕೊಡಬೇಕು ಅಂತ ಹೇಳಿದಾಗ ನೀವೇನ್ ಹೇಳ್ತೀರೋ ಅದನ್ನ ಅದೆಲ್ಲವನ್ನು ಮಾಡ್ತೀನಿ ಅಂತಕ್ಕಂಥದ್ದು ಹೇಳಿದ್ರು. ಅವರೆಲ್ಲವನ್ನೂ ಹೇಳಿಲ್ಲ, ಅವರು ಒಂದು ಎರಡು ಹೇಳಿದ್ರು. ಅವ್ರು ಯಾವುದೇ ಮಿತಿ ಇಲ್ದಂಗೆ ನೀವೇನ್ ಜವಾಬ್ದಾರಿ ಕೊಟ್ಟರು ನಿರ್ವಹಿಸ್ತೀನಿ ಅಂತ ಹೇಳಿದ್ದೆ. ಈ ವರ್ಷನೇ ಅಷ್ಟೇ ಅಲ್ಲ, ಮುಂದಕ್ಕೆ ನಾನು ಕನ್ನಡದ ನುಡಿಯ ಬಗ್ಗೆ, ಕನ್ನಡದ ನಾಡಿನ ಬಗ್ಗೆ, ಕನ್ನಡದ ಭಾಷೆಯ ಬಗ್ಗೆ ನನ್ನ ತಾಲೂಕಿನಲ್ಲಿ, ನನ್ನ ವಿಧಾನಸಭಾ ಕ್ಷೇತ್ರದಲ್ಲಿ ಯಾವುದೇ ರೀತಿಯ ಕಾರ್ಯಕ್ರಮಗಳಾಗ್ಲಿ, ಯಾವುದೇ ರೀತಿಯ ಸಭೆ ಸಮಾರಂಭಗಳಾಗ್ಲಿ ಸದಾ ನಾನು ನಿಮ್ಮ ಜೊತೆಯಲ್ಲಿ ಇರ್ತೀನಿ ಅಂತ ಹೇಳ್ತಾ, ಕನ್ನಡ ಸಾಹಿತ್ಯದ ಬಗ್ಗೆ, ಕನ್ನಡ ಸಾಹಿತ್ಯದ ಚರಿತ್ರೆಯ ಬಗ್ಗೆ ಹಲವಾರು ವಿಚಾರಗೋಷ್ಠಿಗಳು ಇರ್ಬೋದು ಅಂತ ನಾನು ಭಾವಿಸ್ತಾ, ನನಗೂ ಅಧಿವೇಶನ ಇದೆ, ಕಾರ್ಯಕ್ರಮ ನಿಮಿತ್ತ ಈ ಕಾರ್ಯಕ್ರಮಕ್ಕೆ ಹನ್ನೊಂದು ಹನ್ನೊಂದುವರೆಗೆ ಬರ್ತೀನಿ ಅಂತ ಹೇಳಿದ್ರೆ ಅರ್ಧ ಗಂಟೆ ತಡವಾಗಿ ಬಂದೆ. ತಮ್ಮೆಲ್ಲರಿಗೂ ಕ್ಷಮೆಯನ್ನ ಕೋರಿ, ಇವತ್ತು ನಾನು ಎರಡು ದಿನದಿಂದ ತಾಲೂಕಿಗೆ ಬಂದಿರಲಿಲ್ಲ, ಅಧಿವೇಶನ ಇದ್ದಿದ್ರಿಂದ. ಮನೆ ಹತ್ರ ಸಾರ್ವಜನಿಕರು, ಮುಖಂಡರುಗಳು ಜಾಸ್ತಿ ಬಂದಿದ್ರಿಂದ ನಾನು ಇನ್ ಟೈಮ್ಗೆ ಬರಕ್ಕಾಗ್ಲಿಲ್ಲ. ಅದಕ್ಕೆ ತಮ್ಮಲ್ಲಿ ನಾನು ವಿಷಾದವನ್ನ ವ್ಯಕ್ತಪಡಿಸ್ತಾ, ಮುಂದಿನ ದಿನಗಳಲ್ಲಿ ನೆಲಮಂಗಲ ತಾಲೂಕಿನಲ್ಲಿ ಕನ್ನಡದ ಹೋರಾಟಗಾರರ ಜೊತೆ, ಕನ್ನಡ ಸಾಹಿತ್ಯದ ಬಗ್ಗೆ ಅಭಿಮಾನ ಕಾಳಜಿಯನ್ನು ಹೊಂದಿರ್ತವ್ರ ಜೊತೆಗೆ ನಾನು ಸದಾ ಇರ್ತೀನಿ ಅಂತ ಹೇಳ್ತಾ, ನಮ್ಮ ಚೌಡಣ್ಣವರು ಅವರ ಭಾಷಣದಲ್ಲೂ ಸಹ ಪ್ರಸ್ತಾಪ ಮಾಡಿದ್ರು. ಇದ್ರ ಜೊತೆಗೆ ನಮ್ಮ ವಿಜಯ್ ಕೊಟ್ರೇಶು ಎಲ್ಲ ಅವ್ರ ತಂಡ ನನಗೆ ಮನವಿಯನ್ನ ಮಾಡಿದ್ರು. ಕನ್ನಡ ಭವನ ಅಥವಾ ಸಾಹಿತ್ಯ ಭವನ ಎಲ್ಲಿ ಹುಡುಕ್ತಾ ಇದೀವಿ, ಜಾಗ ಸಿಕ್ಕಿಲ್ಲ ಅಂತ ನನಗೆ ತಿಳಿಸಿದ್ರು. ನೀವೇನಾದ್ರೂ ಮಾಡಿ, ನಾವೇ ಜಾಗ ಹುಡುಕಕ್ಕೆ ಪ್ರಯತ್ನ ಮಾಡ್ತೀವಿ, ನೀವೇನಾದ್ರೂ ಮಾಡ್ಬೇಕು, ಅನೌನ್ಸ್ ಮಾಡ್ಬೇಕು ಅಂದ್ರು. ನೀವೇನ್ ಜಾಗ ಹುಡುಕೋದ್ ಬೇಡ, ನಾನು ಈಗಾಗಲೇ ಜಾಗವನ್ನ ಬೇರೆ ಬೇರೆ ಸಮಾಜದ ಭವನಗಳಿಗೆ, ಅದು ಒಕ್ಕಲಿಗರ ಸಮಾಜ ಭವನ ಇರ್ಬೋದು, ತಿಗಳ ಸಮಾಜ ಭವನ ಇರ್ಬೋದು, ಪರಿಶಿಷ್ಟ ಜಾತಿ ಪಂಗಡದ ಭವನ ಮತ್ತೆ ವೀರಶೈವ ಲಿಂಗಾಯತ ಸಮಾಜದ ಭವನಕ್ಕೆ ಈಗಾಗಲೇ ನಾನು ಒಂದು ಕಡೆ ಜಾಗವನ್ನ ಗುರುತು ಮಾಡಿದ್ದೇನೆ. ಆ ಜಾಗದಲ್ಲಿ, ಆ ಸ್ಥಳದಲ್ಲಿ ಐದು ಕುಂಟೆ ಜಾಗವನ್ನ ಕನ್ನಡದ ಭವನಕ್ಕೆ ನಾನು ಮಂಜೂರು, ಸರ್ಕಾರದಿಂದ ಮಂಜೂರು ಮಾಡಿಸ್ತಕ್ಕಂಥ ಕೆಲಸವನ್ನ ಆದಷ್ಟು ಬೇಗ ಮಾಡ್ತೇನೆ. ಅದೆಲ್ಲವನ್ನ ನೀವು ಮುಂದಿನ ದಿನಗಳಲ್ಲಿ ಅದಕ್ಕೆ ಅದನ್ನ ಮುಂದುವರಿಸಿಕೊಂಡು, ಅದನ್ನ ಪೋಷಿಸಿಕೊಂಡು ಹೋಗ್ತಕ್ಕಂಥ ಜವಾಬ್ದಾರಿ ನಿಮ್ಮೆಲ್ಲರ ಮೇಲೆ ಇರಲಿ ಅಂತ ಹೇಳಿ, ಈ ಕಾರ್ಯಕ್ರಮದ ಉದ್ಘಾಟನೆಗೆ ಅವಕಾಶ ಮಾಡಿಕೊಟ್ಟಂತಹ ಕಾರ್ಯಕ್ರಮದ ಆಯೋಜಕರಿಗೂ ಮತ್ತೆ ಇಲ್ಲಿ ಈ ತಾಲೂಕಿನಲ್ಲಿ ವಿವಿಧ ಭಾಗಗಳಿಂದ ಬಂದಿರತಕ್ಕಂತಹ ಎಲ್ಲ ಸಾರ್ವಜನಿಕರಿಗೆ, ವಿಶೇಷವಾಗಿ ಕನ್ನಡದ ಅಭಿಮಾನಿ ಬಂಧುಗಳಿಗೆ ನಾನು ಧನ್ಯವಾದಗಳನ್ನ ಮತ್ತೆ ಕೃತಜ್ಞತೆಗಳನ್ನ ಸಲ್ಲಿಸಿ ನನ್ನ ಭಾಷಣವನ್ನ ಮುಕ್ತಾಯ ಮಾಡಿ ನಾನು ಅಧಿವೇಶನದಲ್ಲಿ ಭಾಗವಹಿಸಬೇಕಾಗಿರುವಂತಹ ಕಾರ್ಯಕ್ರಮದಿಂದ ನಿರ್ಗಮಿಸ್ತಾ ಇದ್ದೀನಿ. ಎಲ್ಲರಿಗೂ ಶುಭವಾಗಲಿ. ಜೈ ಹಿಂದ್, ಜೈ ಕರ್ನಾಟಕ.